ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಮದುವೆ ಹತ್ರ ಬಂದೇ ಬಿಡ್ತು ಕಿಟ್ಟಿ ಮತ್ತು ರುಕ್ಮಿಣಿಯ ಮದುವೆಗೆ. ಕಿಟ್ಟಿ ರುಕ್ಮಿಣಿಯ ಮದುವೆಗೆ ಚಾರು ಚಾರಿ ಎಷ್ಟೆಲ್ಲ ಪ್ರಯತ್ನ ಪಟ್ಟರು. ಹಾಗಿದ್ರೆ ಮದುವೆ ಆಗತ್ತಾ ಬಿಡುತ್ತಾ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಚಾರಿ ಇನ್ನಿಲ್ಲದ ಕಷ್ಟವನ್ನು ಪಡ್ತಿದ್ದಾರೆ. ಈ ಕಡೆ ಅಜ್ಜಿ ಕೂಡ ನಿಮಿಷಾಂಬ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಚಾರಿಗಂತೂ ಏನಪ್ಪ ಇದು, ಇಲ್ಲಿಂದ ನಾವು ಹೋಗೋದೇ ಕಷ್ಟ ಆಗಿತ್ತು, ಈ ಕಡೆ ಅಜ್ಜಿ ಕೂಡ ಬಂದ್ರಲ್ಲ ಅಂತ. ಆದರೆ ಅಜ್ಜಿ ಮಾತ್ರ ಒಂದು ಮಾತನ್ನು ಹೇಳ್ತಾರೆ, ಖಂಡಿತ ಅದು ಸತ್ಯ ಅಂತಾನೆ ಅನ್ಸುತ್ತೆ. Because ಯಾವುದು ಕೂಡ ತುಂಬ ಸುಲಭವಾಗಿ ಸಿಕ್ಕಿದ್ರೆ ಅದರ ವ್ಯಾಲ್ಯೂ ಗೊತ್ತಾಗೋದಿಲ್ಲ. ಜೊತೆಗೆ ಅದು ಅಷ್ಟು ತುಂಬ ದೊಡ್ಡ ದಿನ ಕಾಲದ ತನಕ ನಮ್ಮ ಜೊತೆ ಉಳಿಯೋದಿಲ್ಲ ಶಾಶ್ವತವಾಗಿ. ಎಲ್ಲವೂ ಕೂಡ ಅದು ತಾತ್ಕಾಲಿಕವಾಗಿಬಿಡುತ್ತೆ, ಯಾವುದು ನಮಗೆ ಸುಲಭವಾಗಿ ಸಿಗುತ್ತೋ ಅದು. ಹಾಗಾಗಿ ಯಾವುದೇ ಸಿಕ್ಕಿದ್ರೂ ಕೂಡ ನಾವು ಕಷ್ಟಪಟ್ಟೆ ಪಡ್ಕೋಬೇಕು ಅಂತ ಅವರು ಹೇಳಿದ ಮಾತಲ್ಲಿ ಖಂಡಿತ ಸತ್ಯ ಇದೆ. ಹಾಗಂತ ಇಡೀ ರಿಸ್ಕನ್ನೇ ತಲೆ ಮೇಲೆ ಹಾಕ್ಕೊಳ್ಳೋಕ್ಕಾಗೋದಿಲ್ಲ ಅನ್ನೋದು ನಿಜವಾದ ಮಾತು. ಅಜ್ಜಿ ಇಲ್ಲಿಗೆ ಎಂಟ್ರಿ ಕೊಟ್ಟಾಯಿತು. ಬಟ್ ತನ್ನ ಸೊಸೆ ಅಂದರೆ ತನ್ನ ಮೊಮ್ಮಗಳು ರುಕ್ಮಿಣಿನ ನೋಡಬೇಕು ಅನ್ನೋ ಆಸೆ ಶ್ರುತಿ ಮತ್ತು ಅಜ್ಜಿಗೆ. ಹಾಗಾಗಿ ಚಾರು ಮತ್ತು ಜಾನಕಿ ಅಮ್ಮ ಇಬ್ಬರು ಕೂಡ ಹೋಗಿದ್ದೆ. ಅಜ್ಜಿಗೆ ಮತ್ತು ಶ್ರುತಿಗೆ ರುಕ್ಮಿಣಿಯನ್ನ ತೋರಿಸ್ತಾರೆ. ರುಕ್ಮಿಣಿಗಂತೂ ಇಲ್ಲಿ ಅಜ್ಜಿ ಮಾತನ್ನು ಕೇಳಿ ದಿಗಿಲುಟ್ಬಿಡುತ್ತೆ. Because ಅಜ್ಜಿ ಹೇಳೋದು ಏನಮ್ಮ, ಒಬ್ಬನಿಗೆ ಮನ್ಸು ಕೊಟ್ಟು ಇನ್ನೊಬ್ರನ್ನ ಮದುವೆ ಆಗೋಕೆ ಹೋಗ್ತಿದ್ಯಲ್ಲ, ಈ ಮನೆಗೆಲ್ಲ ನಿನ್ನನ್ನು ಕರ್ಕೊಂಡು ಹೋಗೋಕೆ ಪ್ಯಾಟೆಯಿಂದ ಒಂದಷ್ಟು ಮಂದಿ ಹೆಣ್ಮಕ್ಳಾಗಿ ವೇಷ ಧರಿಸ್ಕೊಂಡು ಗಂಡು ಮಕ್ಕಳು ಬಂದಿದ್ದಾರಲ್ಲ, ಈ ಒಂದು ವಿಷಯನೆಲ್ಲ ಹೋಗಿದ್ದೆ ಅಣ್ಣಾಜಿ ಹತ್ರ ಹೇಳ್ತೀನಿ ಅಂತಂದ್ರೆ ಈ ಕಡೆ ರುಕ್ಮಿಣಿ ದಯವಿಟ್ಟು ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ತದನಂತರ ಏನು ಹೆದರ್ಕೋತಿದ್ಯಾ ರುಕ್ಮಿಣಿ, ಅವ್ರು ಯಾರೂ ಅಲ್ಲ, ಅಜ್ಜಿ, ನಮಗೆ ಅಜ್ಜಿ ಆಗಬೇಕು ಅಂದರೆ ಕಿಟ್ಟಿ ಇವ್ರಿಗೆ ಮೊಮ್ಮಗ ಅಂತ ಹೇಳ್ತಿದ್ದಾಗೆ ಕಿಟ್ಟಿ ಮತ್ತು ರಾಮಾಚಾರಿ ಅಜ್ಜಿ ಅಂತ ಗೊತ್ತಾಗ್ತಿದ್ದಾಗೆ ರುಕ್ಮಿಣಿಗೆ ತುಂಬಾ ಖುಷಿ ಆಗತ್ತೆ. ಆಶೀರ್ವಾದ ತಗೋ ಅಜ್ಜಿದು ಅಂತ ಚಾರು ಹೇಳಿದಾಗ ಆಶೀರ್ವಾದ ಕೂಡ ತಗೋತಾಳೆ. ನಂತರ ನಮ್ಮ ವೈನಿ ತುಂಬ ಅಂದರೆ ತುಂಬ ಮುದ್ದಾಗಿದ್ದಾರೆ ಅಂತ ಶ್ರುತಿ ಹೇಳ್ತಿದ್ರೆ ಈ ಕಡೆ ರುಕ್ಮಿಣಿ ಇವ್ರು ಯಾರಿರ್ಬೋದು ಅಂತ ಅನ್ಕೋತಾಳೆ. ಅದಕ್ಕೆ ಈ ಕಡೆ ಚಾರು, ಅದು ನಿನಗೆ ಒಬ್ರು ಫೈಟ್ ಮಾಡೋಕೆ ಬೇಕಲ್ವಾ, ಅದೇ ನಮ್ಮ ಮುದ್ದು ನಾದ್ನಿ ಶ್ರುತಿ ಅಂತ ಹೇಳ್ತಾರೆ. ಶ್ರುತಿನ ಕೂಡ ಹಾಗೆ ಮಾಡ್ತಾಳೆ ರುಕ್ಮಿಣಿ. ತದನಂತರ ಎಲ್ಲರೂ ಕೂಡ ಬಂದಿದ್ದಾಯ್ತು, ಇನ್ನು ಒಂದಿಬ್ರು ಇದ್ದಾರೆ ಅಷ್ಟೇ. ಅವರು ಕೂಡ ಬಂದ್ಬಿಟ್ರೆ ಎಲ್ಲ ಪೂರ್ತಿ ಆಗ್ಬಿಡತ್ತೆ, ಇಲ್ಲಿಂದ ಹೋಗೋದಷ್ಟೇ ಅಂತ ಹೇಳ್ತಿದ್ದಾಳೆ ಚಾರು. ಈ ಕಡೆ ಜಾನಕಿ ಅಮ್ಮ ಕೂಡ ಹೌದು, ಅವರು ಹಾಗೆ ಕೋದಂಡ ಕಿಟ್ಟಿ ಮೂವರು ಕೂಡ ಬಂದ್ಬಿಟ್ರೆ ಮದುವೆ ಆಗೇ ಬಿಡುತ್ತೆ, ಇಲ್ಲಿಂದ ಹೋಗ್ಬೋದು ನಾವು ಅಂತ ಜಾನಕಿ ಅಮ್ಮ ಕೂಡ ಹೇಳ್ತಿದ್ದಾರೆ. ನಂತರ ತುಂಬ ಮುದ್ದಾಗಿದ್ಯಾ ಮಗಳೇ, ಸೌಂದರ್ಯ ಅಂತಕ್ಕಂಥದ್ದು ಹೆಣ್ಣಿಗೆ ಆ ಕಾಲದಿಂದನೂ ಒಂದು ರೀತಿ ಶಾಪನೆ, ನಿನಗೂ ಕೂಡ ಅದು ತಪ್ಪಿದ್ದಲ್ಲ, ಖಂಡಿತ ನನ್ನ ಮೊಮ್ಮಗಂಗೆ ಮುದ್ದಾದ ಜೋಡಿ ನೀನು ಅಂತ ಮೊಮ್ಮಗಳನ್ನ ತುಂಬ ಹೃದಯದಿಂದ ಹೊಗಳುತ್ತಿದ್ದಾರೆ ನಿಮಿಷಾಂಬ ಅವರು. ತದನಂತರ ಅತ್ತ ಕಡೆ ಅಣ್ಣಾಜಿ ಮತ್ತು ಅವರ ಹೆಂಡತಿ ತಮ್ಮ ಎಲ್ಲ ಕೂಡ ಮಾತನಾಡ್ತಿದ್ದಾರೆ. ಈ ಅಜ್ಜಿ ಯಾರಪ್ಪ, ನಮ್ದು ಎಲ್ಲ ಕೂಡ ಎಲ್ಲ ಖಾನ್ದಾನು ವಿಷಯಗಳನ್ನು ಸಂಗತಿಗಳನ್ನು ಸತ್ಯನೇ ಹೇಳ್ತಾರಲ್ಲ ಅಂತ ಅನ್ಕೋತಿದ್ದಾರೆ. ಈ ಕಡೆ ಆನಂದ್ ಅವ್ರು ಕೂಡ ಹೌದು, ಅವ್ರಿಗೆ ಹೇಳಿದ ಮಾತು ಖಂಡಿತ ನಿಜ ಇದೆ, ನಾನು ಚಿಕ್ಕವನಿದ್ದೆ ಆಗ ಖಂಡಿತ ನನಗೆಲ್ಲ ಕೂಡ ನೆನಪಿದೆ ಅಂತ ಹೇಳ್ತಾರೆ. ಈ ಕಡೆ ಅಣ್ಣಾಜಿ ಕೂಡ ಹೌದು, ಎಲ್ಲ ವಿಷಯನೂ ಕೂಡ ಕರೆಕ್ಟಾಗಿ ಹೇಳಿದ್ರು.
ಏನಿರ್ಬೋದು, ನಾವು ಆ ಊರಿನ ಸಂಬಂಧನೇ ಬೇಡ ಅಂತ ಅಲ್ಲಿಂದ ಬಂದ್ವಿ, ಬಟ್ ಇವಾಗ ನೋಡಿದ್ರೆ ಈ ಅಜ್ಜಿ ಬಂದಿದ್ದಾರೆ, ನಾನು ಒಟ್ಟಿನಲ್ಲಿ ಕಾಲ್ ಮಾಡಿ ಅಲ್ಲಿಗೆ ವಿಷಯ ತಿಳ್ಕೊತೀನಿ ಅಂತ ಹೇಳಿ ಊರಲ್ಲಿ ಯಾರೋ ಒಬ್ರಿದ್ದಾರೆ ಅವ್ರಿಗೆ ಕಾಲ್ ಮಾಡಬೇಕು ಅಂತ ಅಣ್ಣಾಜಿ ಅನ್ಕೋತಾರೆ. ಈ ಕಡೆ ಶಾಂತ ಅವ್ರು ಕೂಡ ಅಯ್ಯೋ ಎಷ್ಟೋ ಮಂದಿ ನಮ್ಮ ಮನೇಲಿ ಬಂದು ಇದ್ದು ಹೋಗ್ತಾರೆ, ಆ ಅಜ್ಜಿ ಕೂಡ ಯಾವುದೋ ಮೂಲೆಯಲ್ಲಿ ಇತ್ಕೊಳ್ಳುತ್ತೆ ಬಿಡಿ, ಮದುವೆ ಮುಗಿಸ್ಕೊಂಡು ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಅಣ್ಣಾಜಿ ಏನಾದರೂ ಊರಿಗೆ ಕಾಲ್ ಮಾಡಿದ್ರೆ ಖಂಡಿತ ಇಲ್ಲಿ ಚಾರಿ ಚಾರು ನಾಟಕ ಬಟ್ಟ ಬಯಲಾಗತ್ತೆ, ಅಜ್ಜಿ ಬಗ್ಗೆ ಎಲ್ಲ ವಿಷಯ ಗೊತ್ತಾಗೋ ಸಾಧ್ಯತೆ ಇರತ್ತೆ. ಇತ್ತ ಕಡೆ ಚಂದಪ್ಪ ಬಳಿ ಕೆಲಸ ಮಾಡಿರ್ತಕ್ಕಂಥ ಅಣ್ಣಾಜಿ ಕಡೆವ ಅಣ್ಣಾಜಿಗೆ ಕಾಲ್ ಮಾಡಿ ವಿಷಯವನ್ನ ತಿಳಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಈ ಕಡೆ ಅಣ್ಣಾಜಿಗೆ ಕಾಲ್ ಬರ್ತಿದ್ದಾಗೆ ಆನಂದ್ ಕಾಲ್ ರಿಸೀವ್ ಮಾಡ್ತಾರೆ. ಯಾರೋ ಬೀರ ಕಾಲ್ ಮಾಡ್ತಿದ್ದಾರೆ ನೋಡೋಣ ಅಂತ ಹೇಳ್ತಿದ್ರೆ ಈ ಕಡೆ ಹೋ ನಾನೇ ಇಡ್ಸಿರೋದು ಆ ಚಂದಪ್ಪನ ಬಳಿ ಅಂತ ಕಾಲ್ ರಿಸೀವ್ ಮಾಡ್ತಾರೆ. ಅಣ್ಣವ್ರೆ, ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ನೀವು ಒಂದು ವಿಷಯ ಹೇಳಬೇಕಿತ್ತು, ಅದಕ್ಕೋಸ್ಕರ ಕಾಲ್ ಮಾಡಿದ್ದೀನಿ. ಚಂದಪ್ಪ ತನ್ನ ಕಡೆಯವ್ರನ್ನ ನಿಮ್ಮ ಮನೆ ಒಳಗಡೆ ಕಳಿಸಿದ್ದಾರೆ, ಜೊತೆಗೆ ನಿಮಗೆ ಅಪಾಯ ಇದೆ ಅಂತ ಹೇಳ್ತಾರೆ. ಇದರಿಂದ ಅವ್ರಿಗೆ ಗಾಬರಿ ಆಗತ್ತೆ. ಒಂದಿಷ್ಟು ಧ್ವನಿ ಅಷ್ಟೇ ಕೇಳಿಸುತ್ತೆ, ಅಪಾಯ ಇದೆ, ಚಂದಪ್ಪ ಕಿತಾಪತಿ ಮಾಡಿದ್ದಾರೆ ಅಂತ. ಅದನ್ನು ಹೊರತಾಗಿ ಏನೂ ಕೂಡ ಕೇಳಿಸೋದಿಲ್ಲ ಇಲ್ಲಿ ಅಣ್ಣಾಜಿಗೆ. ಆಚ ಕಡೆಯಿಂದ ಎಲ್ಲಾನು ಕೂಡ ವಿಷಯ ಹೇಳ್ತಿದ್ದಾರೆ. ನಿಮ್ಮ ಮನೆಗೆ ಪ್ಯಾಟೆಯಿಂದ ಒಂದಷ್ಟು ಮಂದಿ ಅಡುಗೆ ಭಟ್ರು ವೇಷದಲ್ಲಿ ಗಂಡ್ಮಕ್ಳು ಹೆಣ್ಮಗಳಾಗಿ ಬಂದಿದ್ದಾರೆ ಅಂತ ಎಲ್ಲ ವಿಷಯನೂ ಕೂಡ ಹೇಳ್ತಾರೆ. ಬಟ್ ನೆಟ್ವರ್ಕ್ ಇಶ್ಯೂ ಇಂದ ಯಾವುದೂ ಕೂಡ ಕೇಳಿಸೋದಿಲ್ಲ ಇಲ್ಲಿ ಅಣ್ಣಾಜಿಗೆ. ತದನಂತರ ಈ ಕಡೆ ಮೆಸೇಜ್ ಮಾಡು, ನೀನೇನು ಹೇಳ್ತಿದ್ಯಾ ವಿಶ್ವನ ಮೆಸೇಜ್ ಮಾಡು ಅಂತ ಹೇಳ್ತಾರೆ ಅಣ್ಣಾಜಿ. ನಂತರ ಮೆಸೇಜ್ ಮಾಡಬೇಕು ಅಷ್ಟರಲ್ಲಿ ತಿರುಗಿ ನೋಡಿದ್ರೆ ಚಂದಪ್ಪನ ಕೈಗೆ ಆ ವ್ಯಕ್ತಿ ಸಿಕ್ಬಿದ್ದಿದ್ದಾರೆ. ಫೋನ್ ಇಸ್ಕೊಂಡಿದ್ದೆ, ಏನು ನನ್ನ ತಂಗಿ ಮಗಳಿಗೆ ತೊಂದರೆ ಕೊಡ್ತಾ ಇದೆಯಾ ನೀನು, ಯಾವುದೇ ಕಾರಣಕ್ಕೂ ನೀನು ತೊಂದರೆ ಕೊಡೋದಕ್ಕೆ ಬಿಡುವುದಿಲ್ಲ, ನಿನ್ನ ಕಡೆಯವನ್ನೇ ನನ್ನ ಜೊತೆ ಇರಿಸಿದ್ಯಾ, ನಿನ್ನ ಕಡೆಯವನ್ ಸಿಕ್ಬಿದ್ದಿದ್ದಾಯಿತು ನೋಡ್ತಾ ಇರು ಅಂತ ಹೇಳ್ತಿದ್ರೆ ಈ ಒಂದು ಅಹಂಕಾರ ಸಲ್ಲೋದು ನಿನಗೆ ಅಂತ ಅಣ್ಣಾಜಿ ಹೇಳ್ತಿದ್ರೆ, ನಾನು ಇದೇ ರೀತಿ ಮೀಸೆ ಮೇಲೆ ಕೈ ಇಡೋದು ಅಹಂಕಾರನೇ ತೋರಿಸ್ತೀನಿ, ನನ್ನ ತಂಗಿ ಮಗಳ ಮದುವೆನ ಅದು ಹೆಂಗೆ ನೀನು ಮಾಡ್ತೀಯ ನಾನು ನೋಡೇ ಬಿಡ್ತೀನಿ, ನನ್ನ ತಂಗಿ ಮಗಳನ್ನ ನಾನು ಕಾಪಾಡೇ ಕಾಪಾಡ್ಕೋತೀನಿ ಅಂತ ಹೇಳಿ ಚಂದಪ್ಪ ಚಾಲೆಂಜ್ ಮಾಡ್ತಿದ್ದಾರೆ. ಈ ಕಡೆ ಅಣ್ಣಾಜಿ ಅಂತೂ ಕೂಡ ಎಗ್ರಿ ಎಗ್ರಿ ಬೀಳ್ತಿದ್ದಾರೆ, ಫುಲ್ ಅವರು ಕೂಡ ಸಿಟ್ಟಾಗ್ಬಿಟ್ಟಿದ್ದಾರೆ. ಇಲ್ಲಿ ಚಾರು ಮತ್ತು ಚಾರಿ ಇವರಿಬ್ಬರು ಮಾತನಾಡ್ತಿರೋದನ್ನ ಕೇಳಿಸ್ಕೊತಿದ್ದಾರೆ. ಖಂಡಿತ ಇಲ್ಲಿ ಚಂದಪ್ಪ ಅವ್ರ ಜೊತೆ ಮಾತಾಡ್ತಿರೋದು ಹಾಗಿದ್ರೆ ಇವ್ರಿಗೆ ನಮ್ಮ ಸುಳಿವು ಸಿಕ್ಕಿದೆ ಅಂತ ಅನಿಸುತ್ತೆ, ನಮಗೆ ಇಲ್ಲಿ ಜಾಸ್ತಿ ದಿನ ಆಯಸ್ಸಿಲ್ಲ, ಖಂಡಿತ ಸಿಕ್ಕಿ ಬೀಳ್ಬೇಕಾಗತ್ತೆ ಅಂತ ಇಬ್ಬರು ಕೂಡ ಆಲೋಚನೆ ಮಾಡ್ತಾರೆ. ಇದರ ನಡುವೆ ಚಾರಿ ಚಾರು ಆಲ್ರೆಡಿ ಶಾಂತ್ ಅವರ ಕೈಯಲ್ಲಿ ಸಿಕ್ಕಾಕೊಂಡಿರ್ತಾರೆ, ಆನಂದ್ ಅವರ ಹೆಂಡತಿನ ಕೈಯಲ್ಲಿ ಕೂಡ. ಹೇಗಂದ್ರೆ ಇಲ್ಲಿ ಚಾರು ಅಂತೂ ಬಂದಿದ್ದೆ, ತನ್ನ ಗಂಡನ ನೋಡಿದ್ದೆ, ಎಷ್ಟು ಮುದ್ದು ನೀನು, ಎಲ್ರಿಗೂ ಕೂಡ ಎಷ್ಟು ಇಷ್ಟ ಆಗ್ತೀಯ ಗೊತ್ತಾ, ಪ್ರತಿಯೊಬ್ಬರಿಗೂ ಕೂಡ ಇಂಥ ಒಬ್ಬ ಮಗ ಇರಬಾರ್ದ, ಇಂಥ ಒಬ್ಬ ಅಣ್ಣ ಇರಬಾರ್ದ, ಅಟ್ಲೀಸ್ಟ್ ಇಂಥವನೊಬ್ಬ ನಮ್ಮ ಪಕ್ಕದ ಮನೆ ಹುಡುಗನಾರು ಆಗಿರಬಾರ್ದ ಅಂತ ಅನಿಸುತ್ತೆ. ಅಷ್ಟು ಒಳ್ಳೆಯವನು, ಎಂಥ ಸಮಯದಲ್ಲೂ ಎಂಥ ಪರಿಸ್ಥಿತಿನಾದರೂ ಕೂಡ ಎದುರಿಸ್ತೀಯ ನೀನು ಅಂದಾಗ ನಮ್ಮ ಪ್ರೀತಿ ಪಾತ್ರರಿಗೋಸ್ಕರ ನಾವು ಏನು ಮಾಡೋಕ್ಕೂ ಕೂಡ ರೆಡಿ ಆಗಿರ್ತೀವಿ, ನಿಮಗೋಸ್ಕರ ನಾನು ಏನು ವೇಷನೂ ಹಾಕ್ತೀನಿ, ನಿಮ್ಮ ಪ್ರೀತಿಗೋಸ್ಕರ ನಾನು ಏನು ಬೇಕಿದ್ರೂ ಮಾಡ್ತೀನಿ ಅಂತ ಹೇಳಿರ್ತಾರೆ ರಾಮಾಚಾರಿ. ಆಗ ಪ್ರೀತಿಯಿಂದ ಚಾರು ಚಾರಿನ ಅಪ್ಕೋತಾಳೆ, ಹಣೆಗೆ ಮುತ್ತು ಕೊಡ್ತಾಳೆ, ಕೆನ್ನೆಗೆ ಮುತ್ತು ಕೊಡ್ತಾಳೆ. ಇದನ್ನ ಶಾಂತ್ ಅವರು ಮತ್ತು ಆನಂದ್ ಅವ್ರ ಹೆಂಡತಿ ನೋಡಿದೆ, ಚೀ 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 ಚೀ, ಅಸಹ್ಯ ಅಸಹ್ಯ, ಪ್ಯಾಟೆಯಿಂದ ಏನೋ ತುಂಬ ಚೆನ್ನಾಗಿ ಓದ್ಕೊಂಡು ಡಾಕ್ಟರ್ ಆಗಿ ಬಂದಿದ್ಯಾ ಅಂತ ಅನ್ಕೊಂಡ್ರೆ ಇಂಥ ಅಸಹ್ಯದ ಕೆಲಸನ ಹೆಣ್ಮಗಳು ಹೆಣ್ಮಗಳಿಗೆ ಮುತ್ತು ಕೊಡ್ದ, ಉಮ್ಮಬ್ಬಬ್ಬಬ್ಬ, ಇದನ್ನ ಯಾರಾದರೂ ನೋಡಿದ್ರೆ ಏನು ಅನ್ಕೊಳ್ಳಲ್ಲ. ಮೊದಲು ತಾಯಿ ಮದುವೆನ ಮುಗಿಸ್ಕೊಂಡು ಇಲ್ಲಿಂದ ಹೋಗ್ಬೇಡವ ಮಹಾತಾಯಿ, ಯಾವುದೇ ಕಾರಣಕ್ಕೂ ಕೂಡ ನೀನು ಇಲ್ಲಿರಬೇಡ, ಬೇರೆಯವ್ರು ಯಾರ ಮುಂದೆನೂ ಕೂಡ ಈ ರೀತಿ ಕಾಣಿಸ್ಕೋಬೇಡ ತಾಯಿ. ಅಯ್ಯಪ್ಪ ನೋಡಿ ಅಸಹ್ಯ ಆಗೋಯ್ತು, ನಮ್ಮ ಕಣ್ಣುಗಳನ್ನ ಹೋಗಿ ತೊಳ್ಕೊಂಡ್ಬಿಡ್ಬೇಕು ಅಂತ ಇಬ್ರು ಹೋಗ್ತಾರೆ. ನೋಡಿದ್ರ ಏನಾಯ್ತು ಅಂತ, ಇದು ಬೇಕಿತ್ತ ನಿಮಗೆ ಅಂತ ಚಾರಿ ಕೇಳಿದಕ್ಕೆ ಏನು ಅವ್ರು ತಪ್ಪು ತಿಳ್ಕೊಂಡಿದ್ದಾರೆ, ನೀನು ನಾನು ಹುಡುಗಿರು ಅದಕ್ಕೋಸ್ಕರ ಈ ರೀತಿ ಮಾಡ್ತಿರೋದ್ರಿಂದ ಅವ್ರಿಗೆ ತಪ್ಪರ್ಥ ಆಗಿದೆ. ಒಂದು ಪಕ್ಷ ನೀನು ನನ್ನ ಗಂಡ ಅಂತ ಗೊತ್ತಾದ್ರೆ ಅವ್ರಿಗೆ ಎಂತ ಆಗತ್ತೆ ಗೊತ್ತಾ ಅಂತ ಚಾರು ಹೇಳ್ತಾಳೆ. ತದನಂತರ ಈ ಕಡೆ ತುಂಬ ಕ್ರಿಟಿಕಲ್ ಆಗ್ತದೆ. ಅಣ್ಣಾಜಿಗೆ ಅನುಮಾನ ಬಂದಿದೆ. ಚಾರು ಚಾರಿ ತನ್ನ ಇಡೀ ಕುಟುಂಬದ ಜೊತೆ ರುಕ್ಮಿಣಿನ ಇಲ್ಲಿಂದ ಎತ್ತಾಕೊಂಡು ಹೋಗಬೇಕಾಗಿದೆ. ಅದರ ನಡುವೆ ಆ ಕಡೆಯಿಂದ ಕಿಟ್ಟಿ ಕೂಡ ಇದೇ ರಾಂಪುರಕ್ಕೆ ಬರ್ತಿದ್ದಾರೆ. Because ಕಿಟ್ಟಿಯ ಮದುವೆ ಇದೆ ರುಕ್ಮಿಣಿಯ ಜೊತೆ ಶುಕ್ರವಾರ. ಶುಕ್ರವಾರ ಇಡೀ ಕುಟುಂಬ ಅದೇ ಒಂದು ಅದ್ಧೂರಿ ಮದುವೆ ಸಮಾರಂಭದಲ್ಲಿ ಕಿಟ್ಟಿ ಮತ್ತು ರುಕ್ಮಿಣಿನ ಮದುವೆ ಮಾಡಿಸೋಕೆ ಶತಸಿದ್ಧವಾಗಿದ್ದಾರೆ. ಹಾಗಿದ್ರೆ ಅವ್ರು ಅನ್ಕೊಂಡಾಗೆ ಮದುವೆ ನಡೆಯುತ್ತಾ? ಖಂಡಿತ ಕಿಟ್ಟಿ ಮತ್ತು ರುಕ್ಮಿಣಿಯ ಮದುವೆ ಆಗುತ್ತೆ. ಬಟ್ ಮದುವೆ ಆಗೋದ್ರ ಒಳಗೆ ಸಾಕಷ್ಟು ರೀತಿಯ ಹಂಗಾಮ ಕೂಡ ನಡೆಯುತ್ತೆ. ಯಾಕಂದ್ರೆ ರುಕ್ಮಿಣಿ ಮದುವೆ ಆಗೋ ಹುಡುಗ ರುಕ್ಮಿಣಿನ ಮದುವೆ ಆಗಲೇಬೇಕು ಅಂತ ಹಟ್ಟಕ್ಕೆ ಬಿದ್ದಿದ್ದಾರೆ. ಇದರ ನಡುವೆ ರುಕ್ಮಿಣಿ ಕಿಟ್ಟಿನ ಮದುವೆ ಆಗಬೇಕಾಗಿದೆ. ಹಾಗಾಗಿ ಇಲ್ಲಿ ಅಣ್ಣಾಜಿ ಕೈ ತಪ್ಪಿ ಹೋಗ್ತಿರೋ ರುಕ್ಮಿಣಿನ ಉಳಿಸ್ಕೊಳ್ಳೋಕೆ ಅಣ್ಣಾಜಿ ಕೂಡ ತುಂಬ ಪ್ರಯತ್ನ ಪಡ್ತಾರೆ. ಆದರೂ ಕೂಡ ಇದೆಲ್ಲಕ್ಕೂ ಮೀರಿ ಚಾರು ಚಾರಿ ಕಿಟ್ಟಿ ಮತ್ತು ರುಕ್ಮಿಣಿನ ಮದುವೆ ಮಾಡಿಸೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಹಾಗಾದ್ರೆ ಹೇಗಿರುತ್ತೆ ಆ ಒಂದು ಮದುವೆ ಸಂಚಿಕೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಕ್ಕೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.